ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನನ್ನ ಎಲ್ಲ ಎಪಿಸೋಡ್ ಯಾರೆಲ್ಲ ನೋಡಿದ್ದೀರಾ, ಇದು ಎಪಿಸೋಡ್ 8ನೇ ವಿಡಿಯೋ. ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೀವು ನೋಡ್ಕೊಬನ್ನಿ. ನನ್ನ ತುಮಕೂರು ಸಿರಾ ಟು ಅರುಣಾಚಲ ಪ್ರದೇಶ ಹೋಗ್ತಾ ಇರೋದು ಇದು. ನಾವು ಕಲ್ಕತ್ತಾ ಹೋಗೋ ರೋಡಲ್ಲಿ ನೋಡಿ ಎಲ್ಲ ಮೀನೆಲ್ಲನ ರೋಡ್ ಸೈಡೇ ಮಾರ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು ನೋಡಿ, ನಿಮ್ಗೆ ಯಾವ ಥರ ಮೀನು ಬೇಕೋ ಇಲ್ಲೆಲ್ಲ ಸಮುದ್ರದಲ್ಲಿ ಅಲ್ಲೇ ಪಕ್ಕದಲ್ಲೇ ಇರೋದು ಸ್ನೇಹಿತರೆ. ಹಿಡ್ಕೊಂಬಂದು ರೋಡ್ ಸೈಡ್ ಹೈವೇ ರೋಡ್ ಪಕ್ಕದಲ್ಲೇ ಎಲ್ಲ ಮಾರ್ತಿದ್ದಾರೆ. ನೋಡ್ತಾ ಇರ್ಬೋದು, ನಿಮಗೆ ಯಾವ ಥರ ಮೀನು ಬೇಕೋ ಎಲ್ಲ ಕೆಜಿ ಲೆಕ್ಕ ಸಿಗ್ತವೆ ಸ್ನೇಹಿತರೆ. ಮತ್ತು ಹೋಲ್ಸೇಲ್ ರೇಟ್ ಇಲ್ಲೆಲ್ಲ ನಾವು ತಗೊಂಡೋಗಿ ಮತ್ತೆ ನಾವು ಮಾರ್ಬೋದು, ಆ ರೀತಿಯಲ್ಲಿ ಇಲ್ಲಿ ಮಾರ್ತಾ ಇರೋದು. ಕೆಜಿ ನೀವು ಯಾವ್ದು ತೊಗೊಂಡ್ರು 40-50 ರೂಪಾಯಿ ಮೀನು. ನೋಡಿದ್ರಲ್ಲ, ಸೇಮ್ ಒಳ್ಳೆ ಯಾವ ಥರ ಇದೆ ಮೀನು. ಒಂದೊಂದು ಚಿಕ್ಕ ಚಿಕ್ಕ ಮೀನುಗಳು ಸಹ ಇದ್ದಾವೆ, ಹೆಸರೇ ಗೊತ್ತಿಲ್ಲ ಸ್ನೇಹಿತರೆ. ಅಲ್ಲಿ ಕೇಳೋಕೆ ಹೋದರೆ ಅವ್ರಿಗೆ ಅವು ಇಲ್ಲಿ ಹಿಂದಿ ಮಾತಾಡಲ್ಲ ಸ್ನೇಹಿತರೆ, ಅವರೆಲ್ಲ ಒರಿಸ್ಸಾ ಮಾತಾಡೋದು. ನಾವೊಂದು ಹೇಳಿದ್ರೆ ಅವ್ರೊಂದು ಹೇಳ್ತಾರೆ. ಅದಕ್ಕೋಸ್ಕರ ನಾವು ಯಾವ ಮೀನು ಅಂತ ಕೇಳೋಕೆ ಹೋಗಿಲ್ಲ, ಸುಮ್ಮನೆ ಹಾಗೆ ನೋಡ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇರೋದು. ನೋಡಿ ಎಷ್ಟಿಷ್ಟು ಚಿಕ್ಕ ಮೀನು, ನಮ್ಮ ಕಡೆ ಎಲ್ಲ ಸೀಗಡಿ ಕರ್ಮೀನು ಅಂತ ಹೇಳ್ತಾರೆ ಸ್ನೇಹಿತರೆ. ಆ ಥರ ಇಲ್ಲೆಲ್ಲ ಸಿಗ್ತವೆ ಇಲ್ಲಿ ಮೀನುಗಳು. ಸಮುದ್ರದಲ್ಲಿ ಸಿಗುವಂಥ ಮೀನುಗಳು ಎಷ್ಟು ಹಲವಾರು ರೀತಿಯ ಮೀನುಗಳು ಸಹ ಸಿಗ್ತವೆ ಇಲ್ಲಿ. ನೋಡಿ ಒಳ್ಳೆ ಯಾವ ಥರ ಇದೆ ಮೀನು, ನೀವು ನೋಡ್ತಾ ಇರ್ಬೋದು. ನೋಡಿ ಒಳ್ಳೆ ಸೇಮ್ ಯಾವ ಥರನೇ ಕಾಣಿಸುತ್ತೆ, ಆ ರೀತಿಯಲ್ಲಿ ಇದ್ದಾವೆ ಮೀನುಗಳು. ನೋಡಿ ಪ್ರತಿಯೊಂದು ಅಷ್ಟೇ ಸ್ನೇಹಿತರೆ, ನೀವು ಯಾವ್ದು ತಗೊಂಡ್ರು ಇಲ್ಲಿ ಕೆಜಿ ಲೆಕ್ಕ ತಗೋಬೇಕು. ಅಲ್ಲಿ ಕಾಲು ಕೆಜಿ ಅರ್ಧ ಕೆಜಿ ಕೊಡೋದಿಲ್ಲ, ಕೆಜಿ 40-50 ನೀವು ಯಾವ್ದು ತಗೊಂಡ್ರು ಅಷ್ಟೇ. ಹೈವೇ ಪಕ್ಕದಲ್ಲೇ ನಾವು ಹೋಗ್ಬೇಕಾದ್ರೆ ಅಲ್ಲೇ ಮಾರ್ತಾ ಇರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇಲ್ಲಿ ಮೀನು ಎಲ್ಲ ಕಲರ್ ಮೀನು ಸಹ ಇಲ್ಲಿ ಫಸ್ಟ್ ಟೈಮ್ ಇಷ್ಟೊಂದು ನಾನು ಮೀನು ನೋಡ್ತಾ ಇರೋದು. ಈ ರೋಡ್ ಸೈಡಲ್ಲಿ ಹೈವೇ ಪಕ್ಕದಲ್ಲೇ ಸಿಕ್ಕಾಪಟ್ಟೆ ಧೂಳು ಸ್ನೇಹಿತರೆ. ಇಲ್ಲಿ ಲಾರಿಗಳು ಎಲ್ಲ ಗಾಡಿಗಳೆಲ್ಲ ಓಡಾಡ್ತಿರ್ತವೆ, ಸಿಕ್ಕಾಪಟ್ಟೆ ಧೂಳು. ಆದರೂ ಜನ ನೋಡಿ ಇಲ್ಲಿ ಬಂದು ಎಲ್ಲ ತಗೊಂಡು ಹೋಗ್ತಾರೆ. ಇಲ್ಲಿ ಪಕ್ಕದಲ್ಲೇ ಸಮುದ್ರ ಇದೆ ಸ್ನೇಹಿತರೆ, ಎಲ್ಲ ಹೋಲ್ಸೇಲಲ್ಲಿ ಸಿಗ್ತವೆ ಇಲ್ಲಿ ಮೀನುಗಳು. ಅದಕ್ಕೆ ಬಂದು ತುಂಬ ಜನ ಎಲ್ಲ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವಿಲ್ಲಿ ಕಲ್ಕತ್ತಾ ಹೋಗೋ ರೋಡಲ್ಲಿ ಹಾಗೆ ಲೆಫ್ಟ್ ಸೈಡಲ್ಲಿ ಮಾರ್ತಾಯಿದ್ರು, ಹಾಗೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೆ. ನೋಡಿದ್ರಲ್ಲ ಎಷ್ಟೊಂದು ಮೀನುಗಳು ಎಲ್ಲ ಸ್ನೇಹಿತರೆ, ಎಲ್ಲ ಇನ್ನೂ ಅವೆಲ್ಲ ಹಸಿವೇನೆ, ಇನ್ನೂ ಒಣಗಿಲ್ಲ ಸ್ನೇಹಿತರೆ. ಇಟ್ಕೊಂಬಂದು ಒಂದು 2 ದಿವಸ ಇರುತ್ತೆ ಅಷ್ಟೇ. ನೋಡಿ ತುಂಬಾ ಚೆನ್ನಾಗಿದ್ದಾವೆ ಮೀನು ಮಾತ್ರ. ನಾವು ನೋಡಿದ್ವಿ, ಅಲ್ಲೆಲ್ಲ ತೊಗೊಳೋರು ಎಲ್ಲ 1 ಕೆಜಿ ಲೆಕ್ಕನೇ ತೊಗೊಳೋದು, ಯಾರು ಕಾಲು ಕೆಜಿ ಅರ್ಧ ಕೆಜಿ ಕೊಡೋದಿಲ್ಲ. ನೀವು ನೋಡ್ತಾ ಇರ್ಬೋದು ನೋಡಿ, ಯಾರೋ ತಗೊಳ್ತಾ ಇದ್ದಾರೆ 1 ಕೆ ಜಿನೇನ. ನೋಡಿ ಇನ್ನೂ ಜಾಸ್ತಿ ತೂಕನೇ ಕೊಡ್ತಾರೆ, ಕಡಿಮೆ ಅಂತೂ ಕೊಡೋದಿಲ್ಲ ಇಲ್ಲಿ. ನೋಡಿ ಇದೆಲ್ಲ ತಗೊಂಡೋದ್ರೆ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ, ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಸ್ನೇಹಿತರೆ ನಾನು ತಗೊಂಡಿಲ್ಲ. ನೋಡಿದ್ರಲ್ಲ, ತಗೊಂಡೋದ್ರೆ ತುಂಬ ರಿಸ್ಕ್ ಇದು ಮಾಡೋದು. ಮನೇಲಾದರೂ ಮಾಡ್ಬೋದು, ಸದ್ಯಕ್ಕೆ ನಮಗೆ ಗೊಜ್ಜು ಮಾಡ್ಕೊಂಡು ತಿಂದರೆ ಸಾಕಾಯ್ತು ನನಗೆ. ಇದೆಲ್ಲ ತಗೊಂಡೋಗಿ ಮಾಡೋಕ್ಕೆ ಟೈಮೂ ಇರೋದಿಲ್ಲ ಸ್ನೇಹಿತರೆ. ಇದು ಮಾಡೋಕ್ಕೆ ಒಂದು 2 ಅವರ್ ಬೇಕು, ಅದಕ್ಕೆ ನಾನು ತೊಗೊಂಡಿಲ್ಲ. ಸುಮ್ಮನೆ ನೋಡೋಕ್ಕೆ ಹಾಗೆ ನಿಮಗೆ ತೋರಿಸ್ಬೇಕು ಅಂತ ನಾನು ಆ ಗಾಡಿ ನಿಲ್ಲಿಸಿ ನೋಡಿ ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲೇ ಸಮಯ ಬಂದು ಸ್ನೇಹಿತರೆ ಒಂದು 4 ಗಂಟೆ ಆಯಿತು, ಮಳೆ ಸ್ಟಾರ್ಟ್ ಆಗೋ ಟೈಮ್ ಇತ್ತು. ನೋಡಿದ್ರಲ್ಲ, ಇಲ್ಲಿ ಮಳೆ ಬಂದ್ರೂ ಸಹ ಇಲ್ಲಿ ಮಾರ್ತಲೇ ಇರ್ತಾರೆ. ಅದೇ ನೋಡಿ ಯಾವ ರೀತಿಯಲ್ಲಿ ಮಾರ್ತಾರೆ ಅಂದರೆ ಸ್ನೇಹಿತರೆ, ಇನ್ನೂ ತುಂಬ ಅಂಗಡಿಗಳು ಇದಾವಂತೆ, ಎಲ್ಲ ರಜಾ ಹಾಕಿದ್ದಾರೆ. ಫುಲ್ಲು ಏಕ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ದೂರನೂ ಸಹ ಇಲ್ಲಿ ಮೀನು ಮಾರ್ತಾರೆ ಇಲ್ಲಿ. ಹಾಗೆ ಸ್ನೇಹಿತರೆ, ಈ ಮೀನು ನೋಡ್ಕೊಂಡು ನಾವು ಹೋಗ್ಬೇಕಾದ್ರೆ ಕೋಲ್ಕತ್ತಾ ರೋಡಲ್ಲಿ ಒಂದು ಬೆಟ್ಟದ ಥರ ಬರುತ್ತೆ. ಎಷ್ಟು ಅಪ್ಪಿರುತ್ತೆ ಅಂದರೆ ಲಾರಿಗಳೇ ಹತ್ತೋದಿಲ್ಲ. ಆ ಒಪ್ಪಲ್ಲೇ ಲಾರಿಗಳು ಎಲ್ಲ ಕೆಟ್ಟು ನಿಂತ್ಕೊಂತವೆ, ಆ ರೀತಿಯಲ್ಲಿರುತ್ತೆ ಇಲ್ಲಿ ಅಪ್ಪು. ಸಿಕ್ಕಾಪಟ್ಟೆ ಅಪ್ಪಿರುತ್ತೆ, ಅಷ್ಟೇ ಡೌನ್ ಇರುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ನೀವು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ನಿಲ್ಲಿಸ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇರೋದು. ಸ್ನೇಹಿತರೆ, ನಮ್ಮ ಪುರಿ ಜಗನ್ನಾಥ್ ಟೆಂಪಲ್ ಅಂತ ತುಂಬ ಜನ ಫೇಮಸ್ ಅದು ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಸುಮಾರು ಪುರಿ ಅಂತ ದೇವಸ್ಥಾನ ಸ್ನೇಹಿತರೆ, ಜಗನ್ನಾಥ್ ಅಂತನ ತುಂಬ ಪ್ರಸಿದ್ಧವಾದ ಸ್ಥಳ. ಇಲ್ಲಿಂದ 36 ಕಿಲೋಮೀಟ್ರ್ ಇತ್ತು. ಸಮಯ ಬಂದು ಆಲೇ 10 ಗಂಟೆ ಆಯಿತು. ಜಾಗ ಹುಡುಕ್ತಾ ಇದ್ದೆ ನೈಟ್ ಟೈಮಲ್ಲಿ ಎಲ್ಲಿ ಮಲ್ಗದ ಅಂತನ ಸ್ನೇಹಿತರೆ. ಯಾಕೆಂದರೆ 36 ಕಿಲೋಮೀಟ್ರ್ ಹೋಗ್ಬೇಕು ಅಂದರೆ 2 ಅವರ್ ಬೇಕಾಗಿರೋದು. ಯಾಕೆಂದರೆ ರೋಡೇ ಚೆನ್ನಾಗಿರಲಿಲ್ಲ. ಒಂದು ಹಾಗೆ ಒಂದು ದೇವಸ್ಥಾನ ನೋಡಿದೆ ಹಂಗೆ ಲೆಫ್ಟ್ ಸೈಡಲ್ಲಿ, ಅಲ್ಲಿ ಪೂಜಾರರು ಮನೆ ಅಲ್ಲೇ ಪಕ್ಕದಲ್ಲೇ ಇದ್ದಿದ್ದು. ಅವ್ರನ್ನ ಕೇಳಿ ಪರ್ಮಿಷನ್ ತಗೊಂಡು ನೋಡಿ ಅಲ್ಲೇ ನಾನು ಟೆಂಟು ನೈಟ್ ಹಾಕ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿದೆ. ಯಾಕೆಂದರೆ ಅಲ್ಲೇ ಪೂಜಾರರ ಮನೆ ಪಕ್ಕದಲ್ಲೇ ಇದ್ದಿದ್ದು. ನಾನು ಟೆಂಟ್ ಹಾಕೊಂಬಂದು ನೋಡಿ ಬಂದು ಕೇಳಿದ್ರು, ಹೇಳ್ದೆ ಹಿಂಗೆಲ್ಲನ. ಅವರೆಲ್ಲ ಹಿಂದಿ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ ಸ್ನೇಹಿತರೆ. ಈ ಕಡೆ ಎಲ್ಲ ಒರಿಸ್ಸಾ ಜಾಸ್ತಿ ಮಾತಾಡೋದು, ಈ ಕಡೆ ಎಲ್ಲ ನಾ ಹಿಂದಿ ಮಾತಾಡೋದು ಕಡಿಮೆ, ಒರಿಸ್ಸಾ ಭಾಷೆ ಜಾಸ್ತಿ ಮಾತಾಡ್ತಾರೆ. ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊತಾರೆ ಅಷ್ಟೇ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿದ್ರಲ್ಲ, ಟೆಂಟ್ ಹಾಕಿದ್ದೀನಿ. ಮಳೆ ಸ್ನೇಹಿತರೆ ಬರ್ತಾಯಿತ್ತು, ಸಣ್ಣಗೆ ಉದುರ್ತಾ ಇತ್ತು. ಪರವಾಗಿಲ್ಲ, ಟೆಂಟ್ ಹಾಕ ಮಲ್ಕೊಂಡ್ರೆ ಏನೂ ಆಗೋದಿಲ್ಲ ಸ್ನೇಹಿತರೆ. ಹಾಗೆ ನಾವು ಪುರಿ ಅಂತ ಸಿಟಿಗೆ ಹೋಗ್ಬೇಕಾದ್ರೆ ಒಂದು ನೋಡಿ, ಇದು ಬಸ್ ಸ್ಟಾಪ್ ಇದು. ನಾನು ನೋಡಿ ಇದು ದೇವಸ್ಥಾನ ಅಂದ್ಕೊಂಡೆ, ಬಟ್ಟು ದೊಡ್ಡ ಪ್ರೈವೇಟು ಬಸ್ ಸ್ಟಾಪ್ ಇದು. ನೋಡಿ ಯಾವ ರೀತಿ ಇದೆ ಅಂತನ. ನಾವು ಪುರಿಗೆ ಎಂಟ್ರೆನ್ಸ್ ಆಗಿದ್ದೀವಿ ಸ್ನೇಹಿತರೆ. ನೋಡಿದ್ರಲ್ಲ, ಎಂಟ್ರೆನ್ಸ್ ಆದಾಗ ಇಲ್ಲಿ ಒಂದು ಬಸ್ ಸ್ಟಾಪ್ ಸಿಗುತ್ತೆ. ಅದು ಯಾರನ್ನ ಹೊಸ್ದಾಗಿ ಹೋಗೋರು ನೋಡಿದ್ರೆ ದೇವಸ್ಥಾನ ಅನ್ಬೇಕು, ಆ ರೀತಿಯಲ್ಲಿ ಈ ಬಸ್ ಸ್ಟಾಪ್ ಕಟ್ಟಿದ್ದಾರೆ. ನೋಡಿದ್ರಲ್ಲ, ಪ್ರೈವೇಟ್ ಬಸ್ ಸ್ಟಾಪ್ ಇದು. ನಾವೇನೋ ಬೇರೆ ಕಡೆ ಎಲ್ಲ ದೂರ ಹೋಗ್ಬೇಕು ಅಂದರೆ ನೋಡಿ ಇಲ್ಲಿಗೆ ಬರಬೇಕು. ಎಲ್ಲ ಪ್ರೈವೇಟ್ ಬಸ್ ಸ್ಟಾಪ್ ಸ್ನೇಹಿತರೆ ಇದು. ಯಾವ ರೀತಿ ಇದೆ ಅಂತನ. ಮತ್ತು ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ಲದನ್ನು ಒಳ್ಳೆ ಪ್ಲೇಸು ಚೆನ್ನಾಗಿರೋದು ಕಂಡ್ರೆ ಸ್ನೇಹಿತರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ವೀಡಿಯೋನು ಸಹ ಮಾಡ್ತೀನಿ. ಹಾಗೆ ನಮ್ಮ ಇಂಡಿಯಾ ಬಾವುಟ ನೋಡಿದೆ, ನಿಲ್ಲಿಸ್ಬಿಟ್ಟು ಹಾಗೆ ಒಂದು ವೀಡಿಯೋನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಗೋಪುರ ಇದ್ದಿದ್ರೆ ಹಂಗೆ ನಿಮಗೆ ತೋರಿಸ್ಕೊಂಡು ಹಂಗೆ ಮಾತಾಡ್ಕೊಂಡು ಹೋಗ್ಬೋದಾಯಿತು. ಬಟ್ ನನ್ನ ಹತ್ರ ಗೋಪುರ ಇಲ್ಲ ಸ್ನೇಹಿತರೆ. ಅದಕ್ಕೆ ಹೋಗೋ ರೋಡಲ್ಲಿ ನಿಲ್ಲಿಸ್ಕೊಂಡು ನಾನು ನಿಮಗೆ ವೀಡಿಯೋ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತನ. ನೋಡ್ದಲ್ಲ. ಮತ್ತು ಹಾಗೆ ಒಂದು ಬ್ರಿಡ್ಜ್ ಕಟ್ಟುತ್ತಾ ಇದ್ರು ಹೊಸ್ದಾಗಿ ನೋಡಿ, ಹೊಸ್ದಾಗಿ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ, ದೂರದಿಂದನ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಳ್ಳೆ ಕೆಂಗೇರಿ ಥರ ಬ್ರಿಡ್ಜ್ ಇದೇ ಥರ ಸೇಮ್ ಕಟ್ಟಿರೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಪುರಿ ಜಗನ್ನಾಥ ದೇವಸ್ಥಾನ ಹತ್ರ ಸಿಗುವಂತಹ ಇದು ಬೀಚ್ ಇದು.
ಪುರಿಯಲ್ಲಿ ಪ್ರಸಿದ್ಧವಾದ ಜಗನ್ನಾಥ ದೇವಸ್ಥಾನ ಸ್ನೇಹಿತರೆ, ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅದು. ಇಡೀ ಪ್ರಪಂಚದಲ್ಲೇ ಸ್ನೇಹಿತರೆ ತುಂಬಾ ಹೆಸರುವಾಸಿಯಾದ ದೇವಸ್ಥಾನ. ಅದಕ್ಕೆ ತುಂಬ ಜನ ಭಕ್ತರು ಬರ್ತಾರೆ. ಅಲ್ಲಿ ಸಿಗುವಂತಹ ಬೀಚ್ ಇದು. ಇಲ್ಲಿಂದ ಸುಮಾರು ಜಗನ್ನಾಥ ದೇವಸ್ಥಾನ ಒಂದು ಸುಮಾರು 1 ಕಿಲೋಮೀಟ್ರ್ ಇದೆ ಅಷ್ಟೇ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ ಅಲ್ವಾ. ನೋಡಿ, ಬೀಚು ತುಂಬಾ ದೊಡ್ಡದಾಗಿದೆ ಸ್ನೇಹಿತರೆ. ಸುಮಾರು ಒಂದು 2-3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೋದು, ಅಷ್ಟು ದೊಡ್ಡದಾಗಿದೆ. ಬೀಚ್ ಒಳಗಡೆ ಆಡೋಣ ಅಂತ ಹೋದೆ ಸ್ನೇಹಿತರೆ, ಏನು ಮಾಡ್ತೀಯ, ನನ್ನ ಕಾಲು ತುಂಬ ಊದಿತ್ತು. ಏನಾದರೂ ಹೋಗಿ ಆಟ ಆಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಖಂಡಿತ ಹೋಗಿಲ್ಲ. ನನಗೆ ಬೀಚ್ಗಳಲ್ಲಿ ಆಡಬೇಕು ಅಂದರೆ ತುಂಬಾ ಆಸೆ ಸ್ನೇಹಿತರೆ. ಏನು ಮಾಡ್ತೀಯ, ಕಾಲು ಒಂದು ಸ್ವಲ್ಪ ಏಟಾಗಿತ್ತು, ಅದಕ್ಕೆ ನಾನು ಹೋಗಿಲ್ಲ. ಅದನ್ನು ಸಹ ನಿಮಗೆ ವೀಡಿಯೋದಲ್ಲಿ ನಾನು ರೀಲ್ಸಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನೋಡಿಲ್ದರು ಹೋಗಿ ನೋಡ್ಕೊಬನ್ನಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಇದು ಬೀಚು ಅಂತನ, ತುಂಬ ದೊಡ್ಡದಾಗಿದೆ. ಅಲ್ಲೇ ಪುರಿಯಲ್ಲಿ ಸಿಗುವಂತಹ ಇದು ಬೀಚು ಜಗನ್ನಾಥ ದೇವಸ್ಥಾನ ಹತ್ರ ಸಿಗುತ್ತೆ. ಸುಮಾರು ಇಲ್ಲಿಂದ 1 ಕಿಲೋಮೀಟ್ರ್ ಇದೆ ದೇವಸ್ಥಾನ. ಹಾಗೆ ಇದನ್ನೆಲ್ಲ ನೋಡ್ಕೊಂಡು ನಾನು ದೇವಸ್ಥಾನ ರೀಚ್ ಆದೆ ಸ್ನೇಹಿತರೆ. ನೋಡಿ, ಇವಾಗ ನೀವು ಎಂಟ್ರೆನ್ಸ್ ನಾನು ಏನಿದ್ದೀನೋ ಇದೇ ಆ ದೇವಸ್ಥಾನ. ನೋಡಿ, ನಿಮ್ಗೆ ತೋರಿಸ್ತಾ ಇದೆ ಪುರಿ ಜಗನ್ನಾಥ ದೇವಸ್ಥಾನ ಅಂತನ. ನೋಡಿ, ಎಷ್ಟು ಪ್ರಸಿದ್ಧವಾದ ದೇವಸ್ಥಾನ ಅಂದರೆ ಸ್ನೇಹಿತರೆ, ಇಲ್ಲಿ ಜಾತ್ರೆ ನಡೆಯುತ್ತೆ, ಸಾವಿರಾರು ಲಕ್ಷಾಂತರ ಜನ ಭಕ್ತಾದಿಗಳು ಸಹ ಬರ್ತಾರೆ. ಈ ವಿಡಿಯೋಲೆಲ್ಲ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಎಪಿಸೋಡ್ 9ನೇ ವಿಡಿಯೋ ಖಂಡಿತ ಬರುತ್ತೆ ಸ್ನೇಹಿತರೆ. ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಈ ವಿಡಿಯೋನ ತುಂಬ ಲೈವಲ್ಲಿ ಮಾಡಾಕಿದ್ದೆ ನಾನು ಫೇಸ್ಬುಕ್ಕಲ್ಲಿ, ತುಂಬ ಜನ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ, ತುಂಬ thanks ಎಲ್ಲರಿಗೂ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ಫುಲ್ಲು ಒಳಗಡೆ ಎಲ್ಲ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ವಿಡಿಯೋ ನಿಮಗೆ ಖಂಡಿತ ಬರುತ್ತೆ ದೇವಸ್ಥಾನದ್ದು. ಆ ವಿಡಿಯೋ ಯಾರೂ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಎಪಿಸೋಡ್ 9ನೇ ವಿಡಿಯೋ ಖಂಡಿತ ಬರುತ್ತೆ. ನನ್ನ ವಿಡಿಯೋ ಯಾರೆಲ್ಲ ಕೊನೆ ತನಕ ಇಲ್ಲಿ ನೋಡಿದ್ದೀರಾ ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. ನೆಕ್ಸ್ಟು ಎಪಿಸೋಡ್ 9ನೇ ವಿಡಿಯೋ ಖಂಡಿತ ಬರುತ್ತೆ ಸ್ನೇಹಿತರೆ. ನಮ್ಮ ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ನಡೀತಕ್ಕಂಥ ಪೂಜೆ ಕಾರ್ಯಕ್ರಮಗಳು ಸಹ ಅಲ್ಲಿ ಹೊರಗಡೆ ವಿಡಿಯೋ ಮಾಡಿದ್ದೀನಿ, ಮತ್ತು ಲೈವಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಅದನ್ನು ಸಹ ನಾನು ಮಾಡಿದ್ದೀನಿ ಸ್ನೇಹಿತರೆ. ಯಾರು ಮಿಸ್ ಮಾಡ್ಕೋಬೇಡಿ ಆ ವಿಡಿಯೋ. ಖಂಡಿತ ವಿಡಿಯೋ ನೆಕ್ಸ್ಟು ಎಪಿಸೋಡ್ 9ನೇ ವಿಡಿಯೋ ಖಂಡಿತ ಬರುತ್ತೆ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ನಿಮಗೆ ಇಷ್ಟ ಆದರೆ ಸ್ನೇಹಿತರೆ ಲೈಕ್ ಮಾಡಿ, ಕೊನೆಯಲ್ಲಿ ಈ ವಿಡಿಯೋನ ಶೇರ್ ಮಾಡಿ. Okay, thank you.